Ramkrishna vivekanda ಆಶ್ರಮದ 11ನೇ ವಾರ್ಷಿಕ ಸಮ್ಮೇಳನ 24ರಿಂದ. ಇಂಡಿಪೆಂಡೆಂಟ್ sangram ನ್ಯೂಸ್ಗೆ ಸ್ವಾಗತ. ರಾಮಕೃಷ್ಣ ವಿವೇಕಾನಂದ ಆಶ್ರಮದ ವತಿಯಿಂದ ಅಕ್ಟೋಬರ್ 24ರಿಂದ 26ರವರೆಗೆ ಕರ್ನಾಟಕ ರಾಮಕೃಷ್ಣ ವಿವೇಕಾನಂದ ಭಾವ ಪ್ರಚಾರ ಪರಿಷತ್ತಿನ 11ನೇ ವಾರ್ಷಿಕ ಸಮ್ಮೇಳನವನ್ನು ನಗರದ ಲಿಂಗಾಯತ್ ಭವನದಲ್ಲಿ ನಡೆಯಲಿದೆ ಎಂದು ರಾಮಕೃಷ್ಣ ವಿವೇಕಾನಂದ ಆಶ್ರಮದ ವಿಜಯಾನಂದ ಸರಸ್ವತಿರವರು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, 24ರಂದು ಬೆಳಗ್ಗೆ 11:30ಕ್ಕೆ ಸಮಾವೇಶ ಆರಂಭವಾಗಲಿದೆ. ರಾಜ್ಯಪಾಲ ಥಾವರ್ ಚಂದ್ ಗೆಹ್ಲೋತ್ ಅವರು ಸಮ್ಮೇಳನ ಉದ್ಘಾಟಿಸುವವರು. ಮೈಸೂರಿನ ರಾಮಕೃಷ್ಣ ಆಶ್ರಮ ಅಧ್ಯಕ್ಷ ಮುಕ್ತಿನಾನಂದಜಿ ಮಹಾರಾಜ್, ಹುಬ್ಬಳ್ಳಿ 3000 ಮಠದ ಗುರುಸಿದ್ಧ ರಾಜಯೋಗೇಂದ್ರ ಮಹಾಸ್ವಾಮೀಜಿ, ಅನುಪಮಾನಂದಜಿ ಮಹಾರಾಜ್, ತ್ಯಾಗೇಶ್ವರಾನಂದಜಿ ಮಹಾರಾಜ್, ಬೋಧ ಸ್ವರೂಪಾನಂದಜಿ ಮಹಾರಾಜ್, ಸ್ವಾಮಿ ನಿರ್ಭಯಾನಂದ ಮಹಾರಾಜ್ ಸಾನ್ನಿಧ್ಯವನ್ನ ವಹಿಸುವವರು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ, ಸಂಸದ ತೇಜಸ್ವಿ ಸೂರ್ಯ, ಶಾಸಕ ಅರವಿಂದ್ ಬೆಲ್ಲದ್, ಮಾಜಿ ಶಾಸಕ ಡಿಆರ್ ಪಾಟೀಲ್, ಮೇಯರ್ ಜ್ಯೋತಿ ಪಾಟೀಲ್ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳುವವರು ಎಂದು ಹೇಳಿದರು. ಈ ಸುದ್ದಿಗೋಷ್ಠಿಯಲ್ಲಿ ಪಿಎಚ್ ನಿರ್ಲ್ಕೇರಿ, ಲಕ್ಷ್ಮಣ ಉಪ್ಪಾರ್, ಸಿದ್ದಣ್ಣ ಕಂಬಾರ್, ಬಸವರಾಜ್ ಕೌಜಲ್ಗಿ, ಮೋಹನ್ ರಾಮದುರ್ಗ್ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ದೀಪಾವಳಿಯ ಶುಭಾಶಯಗಳು. ನಮ್ಮೆಲ್ಲರಿಗೂ ಭಗವಂತನ ವಿಶೇಷವಾದಂಥ ಕೃಪೆ, ಕರುಣೆ ಮತ್ತು ಸ್ಫೂರ್ತಿ, ಶಕ್ತಿ ನೀಡಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಇವತ್ತು ನಡೆದಿರ್ತಕ್ಕಂಥ ಎಲ್ಲ ಪತ್ರಿಕಾಗೋಷ್ಠಿಯ ಎಲ್ಲ ಮಿತ್ರರೇ, ಪತ್ರಿಕಾಗೋಷ್ಠಿಯಲ್ಲಿ ಭಾಗಿಗಳಾಗಿರ್ತಕ್ಕಂಥ ಸಮಾಜದ ಹಿರಿಯರು, ಆಶ್ರಮದ ಎಲ್ಲ ಸದ್ಭಕ್ತರು ಆಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ರಾಮನಗೌಡರವರೇ, ಸನ್ಮಾನ್ಯ ಶ್ರೀ PH ನೇರ್ಲ್ಕೆರೆಯವರೇ, ಲಕ್ಷ್ಮಣ್ ಉಪ್ಪಾರ್ರವರೇ, ಭೀಮ್ಸಿಂಗರವರೇ, ಸಿದ್ದಣ್ಣ ಕಮ್ಮಾರ್ರವರೇ, ಕಾಟಣ್ಣವರೇ, CL ಪಾಟೀಲ್ರವರೇ, ಈ ಎಲ್ಲ ಕಾರ್ಯಕ್ರಮಗಳಿಗೂ ನಮ್ಮ ಈ ಪತ್ರಿಕಾಗೋಷ್ಠಿಗೆ ಸಹಾಯಕರಾಗಿರ್ತಕ್ಕಂಥ ಮೋಹನ್ ರಾಮದುರ್ಗರವರೇ ಹಾಗೂ ಎಲ್ಲ ನನ್ನ ಆತ್ಮೀಯ ಮಿತ್ರರೇ, ನಾವು ಭಾಳ ಅಪರೂಪದ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾಯಿದ್ದೀವಿ. ರಾಮಕೃಷ್ಣ ವಿವೇಕಾನಂದ ಭಾವ ಪ್ರಚಾರ ಪರಿಷತ್ ಅನ್ನತಕ್ಕಂಥದ್ದು ನಮ್ಮ ಕಲ್ಕತ್ತಾದ ಬೇಲೂರು ಮಠದ ಒಂದು ಅಂಗಸಂಸ್ಥೆಯಾಗಿದೆ. ಅದರ ನೇತೃತ್ವದಲ್ಲಿ ದೇಶದ ಎಲ್ಲ ರಾಜ್ಯಗಳಲ್ಲಿ ರಾಮಕೃಷ್ಣ ವಿವೇಕಾನಂದರ ಹೆಸರಿನಲ್ಲಿ ಕೆಲಸ ಮಾಡ್ತಕ್ಕಂಥ, ಸೇವಾ ಕಾರ್ಯಗಳನ್ನು ಮಾಡ್ತಕ್ಕಂಥ ಸಂಘ ಸಂಸ್ಥೆಗಳನ್ನು ನಿರ್ವಹಣೆ ಮಾಡ್ತಕ್ಕಂಥ ಒಂದು ಅಂಗಸಂಸ್ಥೆ ಈ ರಾಮಕೃಷ್ಣ ವಿವೇಕಾನಂದ ಭಾವ ಪ್ರಚಾರ ಪರಿಷತ್ ಅನ್ನತಕ್ಕಂಥದ್ದು. ಅದು ಎಲ್ಲ ರಾಜ್ಯಗಳಲ್ಲೂ ಕಾರ್ಯವನ್ನು ನಿರ್ವಹಿಸ್ತಾ ಇದೆ ಕಳೆದ 35 ವರ್ಷಗಳಿಂದ. ಹಾಗೆ ಕರ್ನಾಟಕದಲ್ಲೂ ಕೂಡ ಕಳೆದ 15 ವರ್ಷಗಳಿಂದ ಅದು ಕಾರ್ಯನಿರ್ವಹಿಸ್ತಾ ಇದೆ. ಇದಕ್ಕೆ ಮುಖ್ಯಸ್ಥರಾಗಿರ್ತಕ್ಕಂಥವ್ರು ನಮ್ಮ ಬೇಲೂರು ಮಠದ ಒಬ್ಬರು ಹಿರಿಯ ಯತಿಗಳು ಆಗಿರ್ತಾರೆ. ಈಗ ಕರ್ನಾಟಕದಲ್ಲಿ ಇದು 11ನೇ ವಾರ್ಷಿಕ ಸಮಾವೇಶವನ್ನು ಧಾರವಾಡದ ರಾಮಕೃಷ್ಣ ವಿವೇಕಾನಂದ ಆಶ್ರಮದ ವತಿಯಿಂದ ಇದೇ 24, 25, 26 ಅಕ್ಟೋಬರ್ ನಾವು ಇದನ್ನು ಆಚರಣೆಯನ್ನು ಇಟ್ಕೊಂಡಿದ್ದೇವೆ. ಈ ಕಾರ್ಯಕ್ರಮದ 3 ದಿವಸದ ಕಾರ್ಯಕ್ರಮದ ಉದ್ಘಾಟಕರಾಗಿ ಕರ್ನಾಟಕದ ರಾಜ್ಯಪಾಲರಾಗಿರ್ತಕ್ಕಂಥ ರಾಜ್ಯಪಾಲರು ಬರ್ತಾ ಇದ್ದಾರೆ. ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾರೆ. ಮೊದಲನೇ ದಿವಸ ನಾವು ಕಾರ್ಯಕ್ರಮದ ಉದ್ಘಾಟನೆ ಸಂದರ್ಭದಲ್ಲಿ ಯುವ ಸಮಾವೇಶ ಆ ಕಾರ್ಯಕ್ರಮವನ್ನು ನಾವು ಇಟ್ಕೊಂಡಿದ್ದೇವೆ. ಧಾರವಾಡದಲ್ಲಿ ಸುಮಾರು ಒಂದು 2,500 ಜನ ಯುವಕರನ್ನು ಸೇರಿಸಿ ನಾವು ಅವರಿಗೆ ಸಂಬಂಧಪಟ್ಟಂಥ ವ್ಯಕ್ತಿತ್ವ ನಿರ್ಮಾಣಕ್ಕೆ ಸಂಬಂಧಪಟ್ಟಂಥ ಮತ್ತು ಇಡೀ ದೇಶದಲ್ಲಿ ನಾವು ಒಂದು ಆಧ್ಯಾತ್ಮಿಕವಾಗಿ, ನೈತಿಕವಾಗಿ, ಸಾಮಾಜಿಕವಾಗಿ ಯುವಕರನ್ನು ತಯಾರು ಹೇಗೆ ಮಾಡಬೇಕು ಅಂತ ಒಂದು ಮಾರ್ಗದರ್ಶನ ಕಾರ್ಯಕ್ರಮವನ್ನು ನಾವು ಯುವ ಸಮಾವೇಶದ ನಿಮಿತ್ತ ಇಟ್ಕೊಂಡಿದ್ದೇವೆ. ಹಾಗೆಯೇ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ನಾವು ಕೂಡ ಆಯೋಜನೆ ಮಾಡಿದ್ದೀವಿ. ಎರಡನೇ ದಿವಸ ಶಿಕ್ಷಕರಿಗಾಗಿ, ಮೂರನೇ ದಿವಸ ಭಕ್ತರಿಗಾಗಿ ಇಟ್ಕೊಂಡಿದ್ದೇವೆ. ಎರಡನೇ ದಿವಸ ಶಿಕ್ಷಕರ ಸಮಾವೇಶವನ್ನು ಸನ್ಮಾನ್ಯ ಶ್ರೀ ಬಸವರಾಜ ಹೊರಟ್ಟಿಯವರು ಮತ್ತು ಉದ್ಘಾಟನೆ ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ಸಂತೋಷ್ ಲಾಡರವರು ಇರ್ತಾರೆ. ಮೂರನೇ ದಿವಸ ಭಕ್ತ ಸಮಾವೇಶವನ್ನು ಸನ್ಮಾನ್ಯ ಶ್ರೀ HK Patil ಅವರು ಇರ್ತಾರೆ ಮತ್ತು ಕೋನರೆಡ್ಡಿಯವರು ಇರ್ತಾರೆ. ಈ 3 ದಿವಸದ ಕಾರ್ಯಕ್ರಮ ಉದ್ಘಾಟನೆ ಆದ ಮೇಲೆ ಯಥಾವತ್ತು ಗೋಷ್ಠಿಗಳು ಪ್ರಾರಂಭವಾಗ್ತವೆ. ವಿಷಯಗಳನ್ನು ಕುರಿತು ಮಾತನಾಡುವಂತಹ ಎಲ್ಲ ಪರಿಣಿತರನ್ನು ನಾವು ರಾಜ್ಯದ ಬೇರೆ ಬೇರೆ ಕಡೆಗಳಿಂದ ಅವರನ್ನು ಆಹ್ವಾನಿಸಿದ್ದೇವೆ. ಮತ್ತು ರಾಜ್ಯದ ರಾಮಕೃಷ್ಣ ಆಶ್ರಮಗಳಿಗೆ ಸಂಬಂಧಪಟ್ಟಂಥ ಎಲ್ಲ ಯತಿಗಳು ಸುಮಾರು ಒಂದು 100 ಜನ ಯತಿಗಳು ಇದೇ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ರಾಜ್ಯದಲ್ಲಿ ಆಶ್ರಮದ ಭಕ್ತರು ಮತ್ತು ಸೇವಾಕರ್ತರಾಗಿರ್ತಕ್ಕಂಥವರು ಬೇರೆ ಬೇರೆ ಜಿಲ್ಲೆಗಳಿಂದ, ರಾಜ್ಯದ ಮೂಲೆ ಮೂಲೆಗಳಿಂದ ಕಾರ್ಯಕ್ರಮದಲ್ಲಿ ಭಾಗವಹಿಸಿ 3 ದಿವಸ ಇಲ್ಲಿ ವಾಸ್ತವ್ಯವಿದ್ದು ನಮ್ಮ ಎಲ್ಲ ಕಾರ್ಯಕ್ರಮಗಳಲ್ಲಿ ಕೂಡ ಅವರು ಭಾಗವಹಿಸ್ತಾ ಇದ್ದಾರೆ. ಈ ಕಾರ್ಯಕ್ರಮ ಧಾರವಾಡದ ಹುಬ್ಬಳ್ಳಿ, ಧಾರವಾಡ ಮತ್ತು ಇಡೀ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಕಾರ್ಯಕ್ರಮ. ಇದು 10 ವರ್ಷಕ್ಕೆ ಒಮ್ಮೆ ನಮ್ಮ ಸರದಿ ಪ್ರಕಾರ ಮತ್ತು ಧಾರವಾಡಕ್ಕೆ ಬರ್ತಕ್ಕಂಥದ್ದು. 2016ರಲ್ಲಿ ನಾವು ಈ 3ನೇ ವಾರ್ಷಿಕೋತ್ಸವ ಅಂತ ಮಾಡಿದ್ವಿ. ಈಗ ಇದು 11ನೇ ವಾರ್ಷಿಕೋತ್ಸವ ಆಗಿದೆ. ಈ ಸಮಾರಂಭಕ್ಕೆ ಇಡೀ ಕರ್ನಾಟಕದ ಜನತೆ ಇದನ್ನು ಹೆಚ್ಚು ಜನ ಭಾಗವಹಿಸಿ ಮತ್ತು ಹುಬ್ಬಳ್ಳಿ ಧಾರವಾಡದ ಮಹಾಜನತೆ ಭಾಗವಹಿಸಿ ಕಾರ್ಯಕ್ರಮದ ಪ್ರಯೋಜನವನ್ನು ಪಡೆಯಬೇಕು. ಮತ್ತು ಧಾರವಾಡದ ಎಲ್ಲ ಮಹಾಜನತೆ ಕೂಡ ಈ ಕಾರ್ಯಕ್ರಮ ಯಶಸ್ವಿಯಾಗೋದಕ್ಕೆ ಸಹಕಾರ ಸಹಾಯಗಳನ್ನು ನೀಡ್ತಾ ಇದ್ದಾರೆ. ಮತ್ತು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇದರಲ್ಲಿ ಭಾಗಿಗಳಾಗಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಇದು ಇಡೀ ಕರ್ನಾಟಕಕ್ಕೆ ಈ ಒಂದು 3 ದಿವಸದ ಸಮಾವೇಶ ಒಂದು ಮಾದರಿಯಾಗುವ ರೀತಿಯಲ್ಲಿ ನಾವು ಇದನ್ನು ನಡೆಸ್ಕೊಡ್ಬೇಕು ಅಂತ ಎಲ್ಲರಲ್ಲೂ ನಾವು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ಇದು ಒಂದು ಸಾರ್ಥಕವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದೀರಿ. ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಹೇಳಿ ಈ ಕಾರ್ಯಕ್ರಮ ಎಲ್ಲರಿಗೂ ಕೂಡ ಸುದ್ದಿ ಮುಟ್ಟಿ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ರೀತಿಯಲ್ಲಿ ಇವತ್ತು ಯುವ ಸಮೂಹ ಅವರಿಗೆ ಆ ವಯಸ್ಸಿಗೆ ತಕ್ಕಂತೆ ಯಾವ ಸಂದೇಶ ಅಥವಾ ಯಾವ ಒಂದು ಮಾರ್ಗದರ್ಶನ ಸಿಗಬೇಕೋ ಎಲ್ಲೋ ಒಂದು ಕಡೆಗೆ ಅದು ಸ್ವಲ್ಪ ಕೊರತೆ ಆಗಿದೆ ಅನ್ನೋದು ಒಂದು. ಎರಡನೇದು, ಇವತ್ತಿನ ಸಮಾಜದಲ್ಲಿ ಇರ್ತಕ್ಕಂಥ ಮಾಧ್ಯಮಗಳನ್ನು ಯಾವುದೂ ಕೆಟ್ಟಿದ್ದಲ್ಲ, ಆದರೆ ಅದನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ಹೇಗೆ ಸದ್ಬಳಕೆ ಮಾಡಿಕೊಂಡು ಅದರಿಂದ ನಾವು ಪ್ರಯೋಜನ ಪಡ್ಕೊಳ್ಬೇಕು ಅಂತಕ್ಕಂಥದ್ದು, ಮತ್ತು ವಿಶೇಷವಾಗಿ ಅವರು ಒಂದು ಆತ್ಮವಿಶ್ವಾಸವನ್ನು ಗಳಿಸಿಕೊಂಡು ಸಮಾಜಕ್ಕೆ ಏನಾದರೂ ಅವರ ಕಡೆಯಿಂದ ಒಂದು ಕೊಡುಗೆಯನ್ನು ಕೊಡೋ ರೀತಿಯಲ್ಲಿ ಒಂದು ಪ್ರೇರಣಾದಾಯಕವಾಗಿರ್ತಕ್ಕಂಥ ಅವರಿಗೆ ಉಪನ್ಯಾಸಗಳ ಮುಖಾಂತರ ನಾವು ತಿಳಿಸ್ಕೊಡ್ತಕ್ಕಂಥ ಒಂದು ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಅದರಲ್ಲಿ ಸ್ವಾಮಿ ವಿವೇಕಾನಂದ ಒಂದು ಚಿಂತನ ಸ್ಫೂರ್ತಿ. ಇವತ್ತು ಯುವಕರಿಗೆ, 40 ವರ್ಷದ ಒಳಗಡೆ ಇರ್ತಕ್ಕಂಥ ಯುವಕರಿಗೆ ಇಡೀ ಜಗತ್ತಿನಲ್ಲಿ ಯಾರಾದರೂ ಒಂದು ಸ್ಫೂರ್ತಿಯನ್ನು ತುಂಬಿ ಅವರಿಗೆ ಸರಿ ಮಾರ್ಗ ತರೋದಕ್ಕೆ ಯಾರ್ದಾದ್ರೂ ಒಂದು ಜೀವನ ಸಂದೇಶಗಳಿದೆ ಅಂತಂದರೆ ಅದು ಪ್ರಥಮ ಸ್ಥಾನದಲ್ಲಿ ಸ್ವಾಮಿ ವಿವೇಕಾನಂದ ನಿಂತ್ಕೊಳ್ತಾರೆ. ಹಾಗಾಗಿ ವಿವೇಕಾನಂದರ ವಿಷಯಗಳನ್ನು ಅವರಿಗೆ ಮನದಟ್ಟು ಮಾಡಿದ್ದೇ ಆಯಿತು ಅಂತಂದರೆ ಅವರಿಗೆ ಆತ್ಮವಿಶ್ವಾಸ, ದೇಶಭಕ್ತಿ ಮತ್ತು ಒಂದು ವಿಜ್ಞಾನ ಮತ್ತು ಆಧ್ಯಾತ್ಮದೊಂದಿಗೆ ಯುವಜನತೆಯ ಬೆಳವಣಿಗೆ, ಈ ವಿಷಯಗಳನ್ನು ಇಟ್ಟು ನಾವು ಅವರಿಗೆ ಮಾತನಾಡಿಸ್ತಾ ಇದ್ದೇವೆ. ಬೆಳಗ್ಗೆ ಉದ್ಘಾಟನೆ ಕಾರ್ಯಕ್ರಮದಲ್ಲೂ ಕೂಡ ಯುವಕರನ್ನೇ ಕುರಿತು ಸಂದೇಶಗಳು ಇರುತ್ತದೆ. ಈ ವಿಷಯಗಳನ್ನು ಕುರಿತು ನಾವು ಕಾರ್ಯಕ್ರಮವನ್ನು ಆಯೋಜನೆ ಮಾಡ್ತಾ ಇದ್ದೀವಿ ಯುವಕರಿಗೆ.
ಒಬ್ರಿಗೊಬ್ಬರೇ ಆರೋಪ ಮಾಡೋದು, ಬೈದಾಡೋದು. ಈ ಸಂದರ್ಭದಲ್ಲಿ ನಮ್ಮ ಈ ಕರ್ನಾಟಕದ ಭಾಗದಂಥ ಸ್ವಾಮೀಜಿಗಳು ಯಾರು ಅದ್ರ ಬಗ್ಗೆ ಧ್ವನಿ ಎತ್ತಾ ಇಲ್ಲ. ಈ ಕನ್ನೇರಿ ಸ್ವಾಮಿಗಳು ಅವಾಚ್ಯ ಶಬ್ದಗಳನ್ನು ನಮ್ಮ ಸ್ವಾಮಿಗಳಿಗೆ ಬೈತಾರೆ. ಇದು ಎಷ್ಟರ ಮಟ್ಟಿಗೆ ಸರಿ? ಅದರ ವಿರುದ್ಧ ನೀವು ಯಾಕೆ ಧ್ವನಿ ಎತ್ತಲ್ಲ?
ಅದು ವೈಯಕ್ತಿಕವಾಗಿರ್ತಕ್ಕಂಥ ವಿಷಯಗಳು. ಈಗ ಯಾವುದೋ ಸಂದರ್ಭಗಳಲ್ಲಿ ಒಂದು ಎಮೋಷನ್ ಆಗಿ ಯಾರೂ ಕೂಡ ಸರಿ ಯಾರೂ ಕೂಡ ತಪ್ಪು ಅಂತ ಹೇಳೋದಕ್ಕಿಂತ ಕೆಲವು ಸಂದರ್ಭಗಳಲ್ಲಿ ಅನಾವಶ್ಯಕವಾಗಿ ಬೇಕೋ ಬೇಡವೋ ಆ ಮಾತನಾಡ್ತಕ್ಕಂಥ ಭರಾಟೆಯಲ್ಲಿ ಅದು ಮಾತನಾಡಬೇಕು ಅಂತ ಉದ್ದೇಶ ಇಲ್ಲದೇ ಇದ್ದರೂ ಕೂಡ ಆ ಶಬ್ದಗಳು ಬರ್ಬೋದು. ಅವರೇ ಒಂದು ಅದಕ್ಕೆ ವ್ಯಾಖ್ಯಾನವನ್ನು ಕೊಟ್ಟಿದ್ದಾರೆ. ಈ ಉತ್ತರ ಕರ್ನಾಟಕದ ಭಾಷೆಯಲ್ಲಿ ಇದು ಸರ್ವಸಾಮಾನ್ಯ ಅಂತಕ್ಕಂಥದ್ದು. ಅದನ್ನು ಯಾವಾಗಲೂ ಕೂಡ ಅದನ್ನು ಸುದ್ದಿ ಮಾಡದೇ ಇರತಕ್ಕಂಥದ್ದು ಈಗ ಅದನ್ನು ಸುದ್ದಿ ಇಟ್ಕೊಂಡು ಮಾಡ್ತಾ ಇದ್ದಾರೆ. ಅದೇನು ಭಾಳ ದೊಡ್ಡ ವಿಷಯ ಅಂತ ಮಾಡಬಾರದು.
ಅಲ್ಲ, ಸ್ವಾಮಿಗಳ ಬಾಯಲ್ಲಿ.
ಅವಾಚ್ಯ ಶಬ್ದಗಳು ಯಾಕೆ ಬರ್ತಾವ? ಅದು ಉತ್ತರ ಕನ್ನಡ ನಮ್ಮ ನಿಮ್ಮ ಜನರಲ್ ಭಾಷೆಗಳ, ನಮ್ಮ ಆಡೋ ಭಾಷೆಯೊಳಗೆ ನಾವು ಮಾತಾಡಿದ್ದು ಸರಿ, ಓಕೆ.
ಅವರು
ಸ್ವಾಮಿಗಳ ಬಾಯಲ್ಲಿ ಆ ಭಾಷೆಗಳು ಬರ್ತಕ್ಕಂಥದ್ದು ಸರಿನಾ?
ಧರ್ಮ, ಪರಂಪರೆ, ಸಂಸ್ಕೃತಿ, ಸಂಸ್ಕಾರದ ಬಗ್ಗೆ ಮಾತನಾಡ್ತಕ್ಕಂಥ ಸ್ವಾಮಿಗಳ ಬಾಯಲ್ಲಿ ಇಂಥ ಅಶ್ಲೀಲ ಪದಗಳು ಬರೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಸಮಾಜವನ್ನು ಇವ್ರು ಏನು ಎಂಥ ಸಂದೇಶ ಕೊಡ್ಲಿಕ್ಕೆ ಸಾಧ್ಯ ಇದೆ?
ಏನೂ ಮಾಡೋಕ್ಕಾಗಲ್ಲ, ಮಾತಿನ ಭರಾಟೆಯಲ್ಲಿ.
ಇಲ್ಲಿ ಬರ್ತಕ್ಕಂಥ ಸ್ವಾಮಿಗಳಿಗೆ ಎಲ್ಲ ಕಡೆ ವಾಸ್ತವ್ಯದ ವ್ಯವಸ್ಥೆ ಮಾಡಿದ್ದೇವೆ. ಯೂನಿವರ್ಸಿಟಿ ಗೆಸ್ಟ್ ಹೌಸ್ನಲ್ಲಿ ಇಳ್ಕೊಳ್ಳಿಕ್ಕೆ.
ಎಷ್ಟು ಜನ ಸ್ವಾಮೀಜಿ ಬರ್ತಾ ಇದ್ದಾರೆ ಇಲ್ಲಿ?
100 ಜನ ಇರ್ತಾರೆ, 100 ಜನ.
ಸರ್, ಇದು ರಾಜ್ಯದವ್ರು ಅಷ್ಟೇ ಅಥವಾ ಬೇರೆ ರಾಜ್ಯದವರು?
ಬೇರೆ ರಾಜ್ಯದ ಆಂಧ್ರ, ತಮಿಳುನಾಡಿಂದಲೂ ಬರ್ತಾ ಇದ್ದಾರೆ.
ಎಲ್ಲಿ ಬಜಲ್.
ಇದು ರಾಜ್ಯ ಮಟ್ಟದ ಸಮ್ಮೇಳನ, ರಾಜ್ಯಕ್ಕೆ ಸೀಮಿತವಾಗಿರೋದು. ಅವರು ಆಸಕ್ತಿಯಿಂದ ಬರ್ತಾರೆ. ಇದನ್ನು ನಮ್ಮ ಬೇಲೂರು ಮಠ ಹೆಡ್ ಆಫೀಸ್ ಆಗಿರೋದ್ರಿಂದ ಬೇಲೂರು ಮಠದಿಂದ ಇದನ್ನು ಒಬ್ಬರು ಅಬ್ಸರ್ವರ್ ಅಂತ ಬರ್ತಾರೆ, ಅದು ಪ್ರತಿನಿಧಿಯಾಗಿ ಒಬ್ಬರು ಪ್ರತಿನಿಧಿಸೋದಕ್ಕೆ ಬರ್ತಾರೆ. ಇನ್ನು ನಮ್ಮವರೇ ಆಗಿರ್ತಕ್ಕಂಥ ನಮ್ಮದು ಟ್ರಾನ್ಸ್ಫರ್ಸ್ ಎಲ್ಲ ಇರ್ತದೆ. ಕರ್ನಾಟಕದವರು ಆಂಧ್ರದಲ್ಲಿದ್ದಾರೆ, ಮಹಾರಾಷ್ಟ್ರದಲ್ಲಿದ್ದಾರೆ, ತಮಿಳುನಾಡಲ್ಲಿರ್ತಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸೋಕ್ಕೆ ಅವರು ಬರ್ತಾ ಇದ್ದಾರೆ.
ಪ್ರತಿನಿಧಿಯಾಗಿ ಬೇರೆ ಬೇರೆ ಕಡೆಯಿಂದ.
ಪ್ರತಿನಿಧಿಯಾಗಿ ಬೇಲೂರು ಮಠದಿಂದ ಒಬ್ಬರು ಬರ್ತಾರೆ. ಇವರು ಆಶ್ರಮದ ನಮ್ಮ ವಿಶ್ವಾಸಿಗರಾಗಿ ಸ್ವಾಮೀಜಿಗಳು ಬರ್ತಾ ಇದ್ದಾರೆ.
2016 ಏನಾದರೂ ಬದಲಾವಣೆ ಆಗುವಂಥದ್ದು ಏನಾದ್ರು ಸಂಬಂಧ?
ಅಲ್ಲ, ಬದಲಾವಣೆ ಆಗಬೇಕಾದ್ರೆ ಈ ಮೂರಿಂದನೇ ಆಗಬೇಕಲ್ಲ. ಇದನ್ನು ಬಿಟ್ಟು ಸಮಾಜವನ್ನು ಬದಲಾವಣೆ ಮಾಡೋದಕ್ಕೆ ಇನ್ನೇನು ಆಧಾರ ಇದೆ? ಯುವಕರು ಇದು ಒಂದು ಈಗ ಮೂರು ಆವಾಗ ಮಾಡಿದ್ವಿ, ಈಗೇನು ಮಾಡಬೇಕಾಗಿಲ್ಲ ಅಂತಲ್ಲ, ಇದು ಕಂಟಿನ್ಯೂಸ್ ಪ್ರೋಸೆಸ್. ಇದು ಆ ಜನ್ರೇಷನ್ನು ಈಗ 16ರಲ್ಲಿದ್ದಂಥ ಯುವ ಸಮೂಹ ಈಗಿಲ್ಲ, 16 ಜನ 16ರಲ್ಲಿದ್ದಂಥ ಶಿಕ್ಷಕರು ಈಗಿರಲಿಕ್ಕಿಲ್ಲ, ಹೇಳ್ತಾ. ಇದು ಪ್ರತಿ ತಿಂಗಳೂ ಮಾಡಬೇಕಾಗಿರ್ತಕ್ಕಂಥ ಈ ಥರ ಕಾರ್ಯಕ್ರಮ. ಅದು ಯಾಕಂತಂದರೆ ಯಾವುದೇ ಒಂದು ಸಂಸ್ಕಾರವನ್ನು, ಒಂದು ಒಳ್ಳೆಯ ಚಿಂತನವನ್ನು ಒಳಗಡೆ ಹಾಕಬೇಕು ಅಂತಂದರೆ ನಾವು ವರ್ಷಕ್ಕೊಮ್ಮೆ 2 ವರ್ಷಕ್ಕೊಮ್ಮೆ ಮಾಡಿದರೆ ಆಗೋಲ್ಲ, ನಿರಂತರ ಮಾಡಬೇಕಾಗಿರ್ತಕ್ಕಂಥ ಒಂದು ಪ್ರಕ್ರಿಯೆ. ಆದರೆ ಒಂದು ಆದರ್ಶಪೂರ್ವಕವಾಗಿ ಇಡೀ ಸಮಾಜಕ್ಕೆ ಈ ಥರ ಒಂದು ಮಾಡಬೇಕು ಅನ್ನೋದಕ್ಕೆ ನಾವೊಂದು ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೇವೆ. ಸ್ವಾಮಿ ವಿವೇಕಾನಂದರು ಅಮೇರಿಕದ ಒಂದು ಪತ್ರ ಬರೀತಾ, ಇಡೀ ದೇಶದಲ್ಲಿ ನನ್ನ ಕೆಲಸಕ್ಕೆ ಅಂದರೆ ಸಮಾಜ, ದೇಶ, ಧರ್ಮಕ್ಕೆ ಕುರಿತಂಥ ಸೇವಾ ಕಾರ್ಯ ಮಾಡೋದಕ್ಕೆ ಕರ್ನಾಟಕ ಬಹಳ ಪ್ರಾಮುಖ್ಯವಾಗಿರ್ತಕ್ಕಂಥದ್ದು, ಇಲ್ಲಿ ಮುಂದೆ ಬಹಳ ಚೆನ್ನಾಗಿ ಈ ದೇಶದ ಕೆಲಸ, ಧರ್ಮದ ಕೆಲಸ ಆಗ್ತದೆ ಅಂತ ಹೇಳಿದರು. ಈಗಾಗಲೇ ನಾವು ಅಂಥ ಸಂಸ್ಥೆಗಳು 52, 53 ಸಂಸ್ಥೆಗಳು ಇಡೀ ಕೇವಲ ಕರ್ನಾಟಕದಲ್ಲಿ ಕೆಲಸ ಮಾಡ್ತಾಯಿದ್ದೇವೆ ನಾವು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447228. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.